ಮನುಷ್ಯ ಎಷ್ಟೇ ಕೆಂಪಾಗಿದ್ದರೂ ಅವನ ನೆರಳು ಕಪ್ಪಾಗೇ ಇರುತ್ತದೆ. ನಾನು ಶ್ರೇಷ್ಠ ಅನ್ನುವುದು ಆತ್ಮವಿಶ್ವಾಸ, ನಾನೇ ಶ್ರೇಷ್ಠ ಅನ್ನುವುದು ಅಹಂಕಾರ. ಅಹಂಕಾರ ಇರಬಾರದು, ಏಕೆಂದರೆ ಅದು ನಮ್ಮನ್ನು ನಾವೇ ನಾಶಪಡಿಸಿಕೊಳ್ಳಲಿರುವ ಮಾರ್ಗವಾಗುತ್ತದೆ. ಅಹಂಕಾರ ಇದ್ದರೆ ಅವನತಿ ಖಚಿತ, ಸರಳತೆ ಇದ್ದರೆ ಸಮೃದ್ಧಿ ನಿಶ್ಚಿತ. ನಾನು ಎಂಬ ನಿನ್ನ ಅಹಂಕಾರ ಅಂತ್ಯವಾದರೆ ಮಾತ್ರ ನಾವು ಎಂಬ ಪ್ರೀತಿ ಪ್ರೇಮಕ್ಕೆ ಜಾಗ ಸಿಕ್ಕುತ್ತದೆ. ನಾನು ಎನ್ನುವ ಅಹಂಕಾರವನ್ನು ಬಿಟ್ಟರೆ ಮಾತ್ರ ಸಾಧನೆ ಎಂಬ ಪಟ್ಟ ಸಿಕ್ಕುತ್ತದೆ. ನಾನೇ ನನ್ನಿಂದಲೇ ಎನ್ನುವವರು ಏರುವರು ಬಲು ಬೇಗನೆ ಸಾವಿನ ಚಟ್ಟ. ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕಂತೆ. ಏಕೆಂದರೆ ನಾನು ನನ್ನಿಂದಲೇ ಎಂದು ಹೇಳಿದ ಎಷ್ಟೋ ಜನ ಮಣ್ಣಾಗಿರುವರು ಕಾಣಸಿಗುತ್ತಾರೆ. ಮೊದಲು ನಾನು ಎಂಬ ಅಹಂ ಬಿಟ್ಟು ನಿನ್ನ ನೀನು ಅರಿತರೆ ನಿನ್ನಲ್ಲಿ ಅತ್ಯದ್ಭುತ ಶಕ್ತಿ ಸಾಮರ್ಥ್ಯಗಳು ಅಡಗಿವೆ. ಹಾಗಾಗಿ ಜೀವನದಲ್ಲಿ ಅರಿತು ನಡೆಯಲು ಕಲಿಯಬೇಕು. ಯಶಸ್ವಿ ಜೀವನಕ್ಕಿಂತ ಸಂತೃಪ್ತಿ ಜೀವನವೇ ಮಿಗಿಲು. ಏಕೆಂದರೆ ಜೀವನದ ಯಶಸ್ಸು ಇತರರ ದೃಷ್ಟಿಯಲ್ಲಿರುತ್ತದೆ, ಜೀವನದ ಸುಖ ನಮ್ಮ ಆತ್ಮತೃಪ್ತಿಯಲ್ಲಿರುತ್ತದೆ. ಹಿತವಾಗಿ ಮಾತನಾಡಿ ಶಾಂತಿ ಸಿಗುತ್ತದೆ. ಅಹಂಕಾರ ಬಿಡಿ, ದೊಡ್ಡವರಾಗಿರುವಿರಿ. ಭಕ್ತಿ ಇರಲಿ, ಮುಕ್ತಿ ಸಿಗುತ್ತದೆ. ವಿಚಾರ ಮಾಡಿ ಜ್ಞಾನ ಸಿಗುತ್ತದೆ. ಸೇವೆ ಮಾಡಿ ಶಕ್ತಿ ದೊರೆಯುತ್ತದೆ. ಸಹನೆಯಿಂದಿರಿ, ದೈವತ್ವ ದೊರೆಯುತ್ತದೆ. ಸಂತೋಷದಿಂದಿರಿ, ಸುಖ ದೊರೆಯುತ್ತದೆ. ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಹೆಚ್ಚಾಗಿ ಕಾಣುತ್ತದೆ. ವಿಪರೀತ ಪರೀಕ್ಷೆಗಳು ಉದ್ಭವಿಸುತ್ತವೆ. ಕೊನೆಗೆ ನಿರೀಕ್ಷೆಗೂ ಮೀರಿದ ಸುಖವನ್ನು ತಂದುಕೊಡುತ್ತದೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಮುನ್ನಡೆಯುವುದು ಕಲಿಯಬೇಕು. ಉತ್ತಮ ಸಮಯಕ್ಕಾಗಿ ಕಾಯುವುದಕ್ಕಿಂತ ಸಿಕ್ಕ ಸಮಯವನ್ನು ಉತ್ತಮಪಡಿಸಿಕೊಳ್ಳೋಣ. ಏಕೆಂದರೆ ಸಮಯ ಯಾರನ್ನೂ ಭೇದ ಮಾಡುವುದಿಲ್ಲ. ತಿಳುವಳಿಕೆ ಇಲ್ಲದರನ್ನು ಒಪ್ಪಿಸುವುದು ಸುಲಭ, ಹೆಚ್ಚು ತಿಳಿದವರನ್ನು ಒಪ್ಪಿಸುವುದು ಇನ್ನೂ ಸುಲಭ. ಆದರೆ ಸ್ವಲ್ಪ ತಿಳಿದುಕೊಂಡು ಅಹಂಕಾರ ಪಡುವ ಮನುಷ್ಯರನ್ನು ದೇವರಿಂದ ಕೂಡ ಒಪ್ಪಿಸಲು ಸಾಧ್ಯವಿಲ್ಲ. ಅಹಂಕಾರ ಒಂದು ಕೆಟ್ಟ ಅಲಂಕಾರ. ಅಹಂಕಾರ ನಮ್ಮ ದೇಹವನ್ನು ಮಾಡುತ್ತೆ ವಿಕಾರ. ಹಾಗಾಗಿ ಅಹಂಕಾರ ಎಂದಿಗೂ ಶೋಭೆಯಲ್ಲ ನನ್ನ ಪ್ರಕಾರ. ಒಮ್ಮೆ ನಾರದರು ಶ್ರೀಕೃಷ್ಣನನ್ನು ಕೇಳಿದರಂತೆ, ಈ ಪ್ರಪಂಚದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ ಏಕೆ ಎಂದು. ಸುಖ ಎಲ್ಲರ ಬಳಿಯೂ ಇದೆ, ಆದರೆ ಎಲ್ಲರೂ ಇನ್ನೊಬ್ಬರ ಸಂತೋಷದಿಂದ ದುಃಖಿಗಳಾಗಿದ್ದಾರೆ ಅಷ್ಟೇ. ನೆಮ್ಮದಿ ಯಾವುದೇ ವಸ್ತು ಹಣದಲ್ಲಿ ಇರುವುದಿಲ್ಲ, ಅದು ನಮ್ಮ ಆಲೋಚನೆ ಮತ್ತು ಮನಸ್ಸಿನಲ್ಲಿ ಇರುತ್ತದೆ. ತಾಮ್ರವನ್ನು ಕಾಯಿಸಿದಾಗ ತಂತಿ ಆಗುತ್ತದೆ. ಅನೇಕ ಪೆಟ್ಟುಗಳಿಂದ ಶಿಲೆಯನ್ನು ಕೆತ್ತಿದಾಗ ಮೂರ್ತಿಯಾಗುತ್ತದೆ. ಅಂತೆಯೇ ಯಾರು ಜೀವನದಲ್ಲಿ ನೋವು ಪಡೆಯುತ್ತಾರೋ ಅವರ ಜೀವನ ಮತ್ತಷ್ಟು ಮೌಲ್ಯವರ್ಧಿತವಾಗುತ್ತದೆ.
ದಾರಿ ಕಾಣುತ್ತಿಲ್ಲವೆಂದು ದೇವರನ್ನು ದೂರಬೇಡಿ. ಸ್ವಲ್ಪ ತಾಳ್ಮೆ ಇರಲಿ. ದೇವರು ನಿಮಗಾಗಿ ಹೊಸದೊಂದು ದಾರಿ ಬರೆಯುತ್ತಿರುವ. ದಾರಿ ಇಲ್ಲ ಅಂತ ನಡೆಯುವುದನ್ನು ನಿಲ್ಲಿಸಬಾರದು. ನಾವು ನಡೆದಿದ್ದೇ ದಾರಿಯಾಗಬೇಕು. ಆ ದಾರಿ ನಾಲ್ಕು ಜನರಿಗೆ ಸ್ಫೂರ್ತಿಯಾಗಬೇಕು. ನಾನು ಅನ್ನುವ ಅಹಂ ಮನುಷ್ಯನಿಗೆ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಅವನಿಗೆ ದುಃಖ ತಪ್ಪಿದ್ದಿಲ್ಲ. ಅಹಂಕಾರ ಹೇಗೆ ಮನುಷ್ಯನು ಅಂಧಕಾರನಾಗಿ ಮಾಡುತ್ತದೆಯೋ ಅಂದರೆ ಅವನ ಮುಂದೆ ಯಾರೂ ಕಾಣುವುದಿಲ್ಲ, ಯಾವ ಸಂಬಂಧಗಳಿಗೂ ಬೆಲೆ ನೀಡುವುದಿಲ್ಲ. ಅಹಂಕಾರದಿಂದ ಮೆರೆದವರೆಲ್ಲ ಇಂದು ಭಿಕ್ಷುಕರಂತೆ ತುತ್ತು ಅನ್ನಕ್ಕಾಗಿ ಪರದಾಡುತ್ತಿದ್ದಾರೆ. ವಿಧಿ ಎಲ್ಲರನ್ನೂ ತುಳಿಯುತ್ತದೆ, ಅದರಲ್ಲೂ ಅಹಂಕಾರಿಗಳನ್ನು ಹುಡುಕಿ ಹುಡುಕಿ ತುಳಿಯುತ್ತದೆ. ಹಾಗಾಗಿ ಇಂದೇ ಈ ದಿನವೇ ಅಹಂಕಾರ ಬಿಟ್ಟು ಎಲ್ಲರನ್ನೂ ಗೌರವದಿಂದ ಕಾಣಿ, ಸತ್ಯವನ್ನು ಒಪ್ಪಿಕೊಳ್ಳಿ, ಸಂಬಂಧಗಳಿಗೆ ಬೆಲೆ ನೀಡಿ. ಆಗ ಸಂತೋಷದ ಬದುಕು ನಿಮ್ಮದಾಗುತ್ತದೆ ಸ್ನೇಹಿತರೆ. ಎಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು.